Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು.
ಈ ದಿನದ ದೇವರ ವಾಕ್ಯ ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನ. ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು ಎಂಬುದಾಗಿ. ಇದರ ಅರ್ಥ ದೇವರ ಅತ್ಯಂತ ಚಿಕ್ಕ ಆಶೀರ್ವಾದಗಳಿಗೂ ನಾವು ಯೋಗ್ಯರಲ್ಲವೆಂದು ಗ್ರಹಿಸುವುದಾಗಿದೆ. ಈ ಸಂತೋಷ ನಮ್ಮಲ್ಲಿ ಹೆಚ್ಚಾದ ಹಾಗೆಲ್ಲ ಕರ್ತನು ತನ್ನ ಹೆಚ್ಚಿನ ಆಶೀರ್ವಾದಗಳಿಗೆ ನಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತಾರೆ. ಪರದೇಶಿಯಾದ ನನ್ನಲ್ಲಿ ಇಷ್ಟು ಕಟಾಕ್ಷವೇಕೆ ಎಂದು ರೂತಳು ಬೋವಜನನ್ನು ಕೇಳಿದಳು. ಆಕೆ ತಾನು ಆತನ ದಾಸಿ ಎನಿಸಿಕೊಳ್ಳುವುದಕ್ಕೂ ಯೋಗ್ಯಳಲ್ಲ ಎಂದು ಒಪ್ಪಿಕೊಂಡಳು. ಮುಂದೆ ಆಕೆ ಆತನ ಮದಲಗಿತ್ತಿಯಾದಳು. ಅಬೀಗೈಲಳು ಕೂಡ ದಾವೀದನ ಪತ್ನಿಯಾಗುವುದಕ್ಕೆ ಯೋಗ್ಯತೆ ಇಲ್ಲ ಎಂದು ಗ್ರಹಿಸಿಕೊಂಡಳು. ನಿನ್ನ ದಾಸಿಯಾದ ನಾನು ನನ್ನ ಸ್ವಾಮಿಯ ಸೇವಕರ ಪಾದಗಳನ್ನು ತೊಳೆಯುವ ಸೇವಕಿಯಾಗುವುದಕ್ಕೆ ಸಿದ್ಧಳಾಗಿದ್ದೇನೆ ಎಂದಳು. ಯೂದಾಯ ಮತ್ತು ಯೆರೂಸಲೇಮಿನ ಎಲ್ಲ ಭಾಗಗಳಿಂದ ಜನರು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕೆಂದು ಸ್ನಾನಿಕನಾದ ಯೋಹಾನನ ಬಳಿಗೆ ಹೊರಟು ಬಂದಾಗ ಅವನು ಏನು ಹೇಳಿದನೆಂದು ನೋಡಿರಿ. ನನಗಿಂತ ಶಕ್ತನು ನನ್ನ ಹಿಂದೆ ಬರುತ್ತಾನೆ, ಆತನ ಕೆರಗಳ ಬಾರನ್ನು ಬೊಗ್ಗಿಕೊಂಡು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ ಎಂದು ಹೇಳಿದರು. ಹಳೆಯ ಒಡಂಬಡಿಕೆಯ ಕಾಲದ ಭಕ್ತರಲ್ಲಿ ಸ್ನಾನಿಕನಾದ ಯೋಹಾನನು ಅತ್ಯಂತ ಶ್ರೇಷ್ಠನೆಂದು ಕರೆಯಲ್ಪಟ್ಟಿದ್ದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಕೆಲವರು ಈ ಸಂತೋಷವನ್ನು ಸ್ವಲ್ಪ ಕಾಲದ ನಂತರ ಕಳೆದುಕೊಳ್ಳುತ್ತಾರೆ. ಅವರು ಅಹಂಕಾರಿಗಳಾಗಿ ಅಪಮಾನ ಹೊಂದುತ್ತಾರೆ. ಒಮ್ಮೆ ಬಿಲ್ಲಿ ಗ್ರಹಾಂರನ್ನು ತಾವು ಪರಲೋಕಕ್ಕೆ ಹೋದ ತಕ್ಷಣ ಮೊದಲು ಮಾಡುವುದೇನೆಂದು ಕೇಳಿದಾಗ, ನಾನು ಮಾಡುವ ಮೊದಲ ಕೆಲಸವೇನೆಂದರೆ, ಕರ್ತನೇ, ನನ್ನಂತಹ ಒಕ್ಕಲು ಹುಡುಗನನ್ನು ಇಷ್ಟು ಜನರಿಗೆ ಬೋಧನೆ ಮಾಡುವುದಕ್ಕಾಗಿ ಏಕೆ ಆರಿಸಿಕೊಂಡೆ ಎಂದು ಕೇಳುತ್ತೇನೆ ಎಂದರು. ದೇವರ ಅತ್ಯಲ್ಪವಾದ ಆಶೀರ್ವಾದಗಳಿಗೂ ನಾವು ಯೋಗ್ಯರಲ್ಲ ಎಂಬ ತಿಳುವಳಿಕೆಯನ್ನು ಪಡೆದುಕೊಳ್ಳುವುದಕ್ಕೆ ಕರ್ತನು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ನಾವು ಏನಾದರೂ ಆಗಿದ್ದರೆ, ಇಲ್ಲವೇ ನಮ್ಮಲ್ಲಿ ಏನಾದರೂ ಇದ್ದರೆ ಅದಕ್ಕೆ ಕಾರಣ ದೇವರು ನಮಗೆ ಎಲ್ಲವೂ ಆಗಿರುವುದೇ ಆಗಿದೆ. ಸಾಧಾರಣ, ಅತ್ಯಲ್ಪ ಹಾಗೂ ಪ್ರಾಮುಖ್ಯವಾದವನಲ್ಲ ಎಂಬ ಅನುಭವ ಯಾವಾಗಲೂ ಹಿತಕರವಾದ ಅನುಭವವಾಗಿರುತ್ತದೆ ಎಂದು ರಾಬರ್ಟ್ ಬೆನ್ಸನ್ ರವರು ಹೇಳುತ್ತಾರೆ.